ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ತುಂಬಾ ತುಂಬಾ ಚೆನ್ನಾಗಿ ಕೆಲಸ ಮಾಡುವಂಥದ್ದು. ಇದನ್ನು ನನಗೆ ಒಬ್ಬರು ಪುರೋಹಿತರು ಹೇಳ್ಕೊಟ್ಟಿದ್ದಾರೆ, ಅದನ್ನು ನಾನು ನಿಮಗೆ ಕೂಡ ತಿಳಿಸ್ತಾ ಇದ್ದೀನಿ. ಯಾಕಂದರೆ ಇದ್ರ ಬಗ್ಗೆ ನಾನು ಬೇರೆಯವರು ನನಗೆ ಹೇಳಿದರು, ಅದನ್ನು ನಾನು ಹೋಗಿ ಒಬ್ಬ ಪುರೋಹಿತರ ಹತ್ರ ಕೇಳಿದಾಗ ಖಂಡಿತವಾಗ್ಲೂ ಈ ಆಚರಣೆ ಒಳ್ಳೇದಾ ಕೆಟ್ಟದಾ ಅಂತ ಹೇಳಿದಾಗ ಅವರು ಖಂಡಿತವಾಗ್ಲೂ ತುಂಬ ಒಳ್ಳೆಯದು, ಇದು ಖಂಡಿತವಾಗ್ಲೂ ಎಷ್ಟೋ ಟೈಮಲ್ಲಿ ಒಳ್ಳೆ ಸತ್ಯವಾಗಿದೆ, ನೀವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ ಅಂತ ಹೇಳಿದ್ರು. ಅದು ಏನಪ್ಪ ಅಂತ ಅಂದರೆ ನೋಡಿ, ಈ 9 ನವರಾತ್ರಿಗಳ ದಿನಗಳಲ್ಲಿ ಯಾವುದಾದರೂ ಒಂದು ಶಕ್ತಿಪೀಠದಲ್ಲಿ ನೀವು ಹೋಗಿ ಮಾಡುವಂಥದ್ದು ಇದು ಒಂದು ಕೆಲಸ. ಏನಪ್ಪ ಅದು ಅಂತ ಅಂದರೆ, ನಿಮ್ಮ ಜೀವನದಲ್ಲಿ ಯಾವಾಗಲೂ ನೆಮ್ಮದಿ ಇಲ್ಲ, ಏನೂ ಇಲ್ಲ, ನಾವು ಅಂದ್ಕೊತಿರೋ ಕೆಲಸಗಳು ಯಾವುದೂ ಕೈಗೂಡ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ರೂ ನಮ್ಮ ಜೀವನದಲ್ಲಿ ಯಶಸ್ಸು ಅನ್ನೋದು ಸಿಗ್ತಾ ಇಲ್ಲ ಅಂತ ಬಯಸೋ ಅಂಥವ್ರು ಈ ನವರಾತ್ರಿ 9 ದಿನಗಳ ಕಾಲ ಯಾವುದಾದ್ರೂ ಶಕ್ತಿಪೀಠಗಳಂದರೆ ಶಕ್ತಿ ದೇವತೆಗಳು ನೆಲೆಸಿರುವಂಥ ಶಕ್ತಿಪೀಠಗಳಲ್ಲಿ ನೀವು ಹೋಗಿ ಕೈ ತುಂಬ, ಯಾರಾದರೂ ಹೆಣ್ಮಕ್ಳು ನಿಮಗೆ ಇವಾಗ ನನ್ನ ಗಂಡ ನನ್ನ ಪ್ರೀತಿಸ್ತಾ ಇಲ್ಲ ಅಂತ ಕೆಲವೊಬ್ರು ಹೇಳ್ಕೊತಿರ್ತೀರ, ನನಗೆ ಮದುವೆ ಫಿಕ್ಸ್ ಆಗಿತ್ತು ಆದರೆ ನನ್ನ ಗಂಡ ನಮ್ಮ ಹುಡುಗ ನನ್ನನ್ನು ಬಿಟ್ಟೋಗಿದ್ದಾನೆ ಅಂತ ಕೆಲವೊಬ್ರು ಹೇಳ್ತಾ ಇರ್ತೀರ, ಅಥವಾ ನನ್ನ ಹೆಂಡತಿ ನನ್ನನ್ನು ಪ್ರೀತಿ ಮಾಡ್ತಿಲ್ಲ ಅಂತ ಒಬ್ರು ಹೇಳ್ತೀರಾ, ನಾನು ಪ್ರೀತಿಸಿದವಳನ್ನ ನಾನು ಮದುವೆ ಆಗೋಕ್ಕಾಗ್ತಿಲ್ಲ ಅಂತ ಕೆಲವೊಬ್ರು ಹೇಳ್ತಾ ಇರ್ತೀರಾ, ಅಥವಾ ನೀವು ಅಂದ್ಕೊಂಡಿರೋ ಅಂಥ ಕೆಲಸ ನಿಮಗೆ ಸಿಗ್ತಾ ಇಲ್ಲ ಅಂತ ಕೆಲವೊಬ್ರು ಹೇಳ್ತಾ ಇರ್ತೀರಾ, ಅಥವಾ ನನ್ನ ಜೀವನದಲ್ಲಿ ನಾನು ಒಂದು ಚೂರು ಎಲ್ಲ ದುಡಿದ್ರು ನನಗೆ ನೆಮ್ಮದಿ ಇಲ್ಲ ಅಂತ ಹೇಳ್ತಿರ್ತೀರಾ, ಒಬ್ಬರು ನಾನು ಎಲ್ಲ ದುಡ್ದು ಕೊಡ್ತೀನಿ ಆದರೆ ನನ್ನ ಗಂಡ ನನ್ನ ಪ್ರೀತಿಸ್ತಿಲ್ಲ ಅಂತ ಹೇಳ್ತೀರಾ. ನೂರಾರು ಸಮಸ್ಯೆಗಳಿರೋ ಅಂಥವ್ರು, ಮನೆ ಕಟ್ಟೋಕ್ಕಾಗ್ತಿಲ್ಲ, ಏನೇನೋ ಸಮಸ್ಯೆಗಳಿರೋ ಅಂಥವ್ರು ನೀವು ಇದೊಂದು ಈ ನವರಾತ್ರಿಯ 9 ದಿನಗಳಂದರೆ ಆ 9 ದಿನದಲ್ಲಿ ನೀವು ಇದೊಂದು ಕೆಲಸ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಯಾವೊಂದು ವಿಷಯಕ್ಕೆ ಪರಿತಪಿಸ್ತಾ ಇದ್ದೀರೋ, ಯಾವೊಂದು ವಿಷಯಕ್ಕೆ ಒದ್ದಾಡ್ತಾ ಇದ್ದೀರೋ ಅದೆಲ್ಲ ಸಕ್ಸಸ್ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಯಾವುದಾದ್ರೂ ಶಕ್ತಿಪೀಠಗಳಿರ್ಬೋದು, ಕೊಲ್ಲೂರು ಮೂಕಾಂಬಿಕೆ ಇರ್ಬೋದು, ಮೈಸೂರು ಚಾಮುಂಡೇಶ್ವರಿ ಇರ್ಬೋದು, ಸವದತ್ತಿ ಯಲ್ಲಮ್ಮ ಇರ್ಬೋದು, ಅಥವಾ ಯಾವುದಾದ್ರೂ ಗೊರವನಹಳ್ಳಿ ಮಹಾಲಕ್ಷ್ಮಿ ಇರ್ಬೋದು, ಅಥವಾ ನಿಮಗೆ ಯಾವುದು ಕ್ಷೇತ್ರ ಅಂತ ಸಿಗುತ್ತೋ ಕೊಲ್ಲಾಪುರದ ಮಹಾಲಕ್ಷ್ಮಿ ಇರ್ಬೋದು, ಯಾವುದಾದ್ರೂ ಒಂದು ಶಕ್ತಿ ಪೀಠಕ್ಕೆ ನೀವು ಹೋಗಿ ಅಥವಾ ನೀವು ಹೋಗೋಂಥ ನಿಮ್ಗೆ ಒಳ್ಳೇದಾಗಲೇಬೇಕು ಅನ್ನೋ ಮನಸ್ಸಿದ್ರೆ ಈ 9 ದಿನದಲ್ಲಿ ಯಾವತ್ತಾದರೂ ಒಂದು ದಿನ ನೀವು ಆ ಶಕ್ತಿ ಪೀಠಗಳಿಗೆ ಹೋದಂಥ ಸಂದರ್ಭದಲ್ಲಿ ನೋಡಿ, ಸುತ್ತಮುತ್ತ ಇರೋವಂಥದ್ದು ಅಲ್ಲಿಗಾದರೂ ಹೋಗ್ಬೋದು. ಅಕಸ್ಮಾತು ನಿಮ್ಮ ಮನೆಯ ಸುತ್ತಮುತ್ತ ಶಕ್ತಿ ಪೀಠಗಳು ಅಂದರೆ ನಿಮ್ಮ ಕುಲದೇವರಿರ್ಬೋದು, ನಿಮ್ಮ ಹೆಣ್ಣು ದೇವರಿರ್ಬೋದು, ಒಟ್ಟಿನಲ್ಲಿ ಯಾವುದಾದ್ರೂ ಒಂದು ದೇವಸ್ಥಾನದಲ್ಲಿ ಅಲ್ಲಿ ಎದುರಿಗೆ ಬಳೆ ಮಾರ್ತಾ ಇರಬೇಕು. ಅಂದರೆ ಆ ದೇವಸ್ಥಾನದ ಸರೌಂಡಿಂಗಲ್ಲೇ ಬಳೆ ಮಾರ್ತಿರೋ ಅಂಥವ್ರ ಹತ್ರ ಹೋಗಿ ನೀವು ಅಮ್ಮನವರಿಗೆ ಒಂದು ಗಾಜಿನ ಬಳೆಗಳು, ಅದರಲ್ಲೂ ಕೆಂಪು ಬಣ್ಣದ ಬಳೆಗಳನ್ನ ನೀವು ಅವತ್ತಿನ ದಿನ ನೀವು ಅಮ್ಮನವರಿಗೆ ಅರ್ಪಣೆ ಮಾಡೋದ್ರಿಂದ, ಮತ್ತು ನೀವು ಆ ಬಳೆಗಳನ್ನ ಕೈ ತುಂಬ ಅಂದರೆ ಎಷ್ಟು ಕೈ ತುಂಬ ಅಂತ ಹೇಳ್ತಾರೆ, ಆ ಕೈ ತುಂಬ ನೀವು ಬಳೆಗಳನ್ನ ತೋಡಿಸ್ಕೊಬೇಕು. ಅಂದರೆ ಸುಮ್ಮನೆ ನೀವು ಹೋಗಿ ದುಡ್ಡು ಕೊಟ್ಟು ತಗೊಂಡು ಹಾಕೊಂಡು ಬರೋಂಥದ್ದಲ್ಲ. ಯಾರಾದರೂ ಬಳೆ ಮಾರ್ತಾ ಇರ್ತಾರಲ್ಲ ಅಂಥ ಗೃಹಿಣಿಯಿಂದ, ಗೃಹಿಣಿ ಕೈಯಾರೆ ನೀವು ಆ ಬಳೆನ ನೀವು ಕೈ ತುಂಬ ಬಳೆನ ನೀವು ಹಾಕಿಸ್ಕೊಂಡು ಬಂದಿದ್ದೆ ಆದರೆ ನಿಮ್ಮ ಇಷ್ಟಾರ್ಥಗಳು ಎಂಥದ್ದೇ ಇರಲಿ, ಮದುವೆ ಆಗ್ತಾಯಿಲ್ಲ, ಸಂತಾನ ಆಗ್ತಾಯಿಲ್ಲ, ಅಥವಾ ನಮಗೆ ನನ್ನ ಗಂಡ ನನ್ನನ್ನು ಪ್ರೀತಿಸ್ತಾ ಇಲ್ಲ, ನನಗೇನು ಮಾಡಿದ್ರು ಒಳ್ಳೇದಾಗ್ತಾ ಇಲ್ಲ ಅಂತ ಬಯಸೋ ಅಂಥ ಹೆಣ್ಮಕ್ಳುಗಳು ನೀವು ಆ ಬಳೆನ ಬಳೆ ತೊಡಿಸ್ತಾರಲ್ಲ ಅಂಥವ್ರ ಹತ್ರ ನೀವು ಹಾಕ್ಸ್ಕೊಂಡಾಗ ಖಂಡಿತವಾಗ್ಲೂ ನಿಮ್ಮಲ್ಲಿರೋಂಥ ಎಷ್ಟೋ ಕಷ್ಟಗಳು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಅದರಲ್ಲೂ ಈ ನವರಾತ್ರಿ 9 ದಿನಗಳ ಸಮಯದಲ್ಲಿ ನೀವು ಅಮ್ಮನವರಿಗೂ ಕೂಡ ನೀವು ಬಳೆನ ಕೊಡಬೇಕಾಗುತ್ತೆ. ಅಮ್ಮನವರಿಗೆ ನೀವು ಕೊಡ್ದಲೇ ಬರೋಕ್ಕಾಗೋದಿಲ್ಲ. ಅಮ್ಮನವರಿಗೆ ಒಂದು ಸ್ವಲ್ಪ ನೀವು ಕೆಂಪು ಬಳೆಗಳಿರ್ಬೋದು, ಹಸಿರು ಬಳೆಗಳಿರ್ಬೋದು, ಕಿತ್ತಳೆ ಬಣ್ಣದ ಬಳೆಗಳಿರ್ಬೋದು, ಅಥವಾ ನೀಲಿ ಕಲರ್ ಬಣ್ಣದ ಬಳೆಗಳಿರ್ಬೋದು. ಪಿಂಕ್ ಕಲರ್ ಅಂದರೆ ಅಮ್ಮನವರಿಗೆ ತುಂಬ ಇಷ್ಟ. ಅದರಲ್ಲೂ ಜಾಸ್ತಿ ನವರಾತ್ರಿ ಸಮಯದಲ್ಲಿ ಅಮ್ಮ ತುಂಬ ಇಷ್ಟಪಡೋದು ಅಂದರೆ ಕೆಂಪು ಬಳೆಗಳನ್ನ ತುಂಬ ಕಲರ್ನ ಇಷ್ಟಪಡ್ತಾರೆ. ಅಂಥ ಕೆಂಪು ಬಳೆಗಳನ್ನ ನೀವು ಅಮ್ಮನವರಿಗೆ ದಾನ, ಅಮ್ಮನವರ ದೇವಸ್ಥಾನಕ್ಕೂ ಕೊಟ್ಟು ತದನಂತರ ನೀವು ಕೂಡ ಧಾರಣೆ ಮಾಡಬೇಕಾಗತ್ತೆ. ಈ ರೀತಿ ನೀವು ಬಳೆಗಳನ್ನ ನೀವು ಧಾರಣೆ ಮಾಡಿ ಅದಾದಮೇಲೆ ನೀವು ಇನ್ನೇನು ಮಾಡಬೇಕು ಅಂದರೆ, ನಿಮಗೆ 9 ದೇವತೆಗಳ ಆಶೀರ್ವಾದ ನಿಮಗೆ ಬೇಕು ಅಂತ ಬಯಸೋವಂಥವ್ರು ಅಂದರೆ ನಮಗೆ ಕಷ್ಟ ಇರ್ಬೋದು, ಸುಖ ಇರ್ಬೋದು, ಪ್ರತಿಯೊಂದೂ ದೇವತೆಗಳ ಆಶೀರ್ವಾದ ನಿಮಗೆ ಬೇಕು ಅಂತ ಅಂದರೆ ನೀವು ಅಲ್ಲಿರೋಂಥ ಯಾವುದಾದ್ರೂ ಬಡ ಮಹಿಳೆಯರಿರ್ಬೋದು, ಅಥವಾ ಯಾರಾದರೂ ಮದುವೆ ಆಗದಿರೋ ಹೆಣ್ಮಕ್ಳಿರ್ಬೋದು, ಅಥವಾ ಯಾರಾದರೂ ವಯಸ್ಸಾಗಿರೋಂಥ ಅಜ್ಜಿಗಳಿರ್ಬೋದು, ಅಥವಾ ಯಾರಾದರೂ ಆಗಲಿ ಅಂಥ 9 ಜನ ಮುತ್ತೈದೆಯರಿಗೆ ನೀವು ಅಲ್ಲಿ ನೀವು ಬಳೆನ ಹಾಕಿಸ್ಬೇಕಾಗುತ್ತೆ. ನಿಮ್ಮ ನೀವು ಆ ದೇವಸ್ಥಾನದ ಸರೌಂಡಿಂಗಲ್ಲಿ ಯಾರಾದರೂ 9 ಮಹಿಳೆಯರಿಗೆ ನೀವು ಬಳೆಗಳನ್ನು ಹಾಕ್ಸೋದ್ರಿಂದ ಎಷ್ಟೋ ಪಾಪಗಳಿಂದ ವಿಮುಕ್ತಿ ಪಡಿತೀವಿ. ಮತ್ತು ದುರ್ಗಾದೇವಿಗೆ ಈ ಥರದ ಕೆಲಸನ ಯಾರು ಅವರ ಸನ್ನಿಧಾನದಲ್ಲಿ ಅಂದರೆ ಶಕ್ತಿಪೀಠಗಳ ಸನ್ನಿಧಾನದಲ್ಲಿ ಮಾಡ್ತಾರೋ ಅವರು ಅಂದ್ಕೊಂಡಿದ್ದ ಆಸೆಗಳು ಖಂಡಿತವಾಗ್ಲೂ ಫಲಿಸುತ್ತೆ ಅಂತ ಹೇಳ್ತಾರೆ. ಅಕಸ್ಮಾತು ಯಾವ ಹೆಣ್ಮಕ್ಳಿಗೆ ಮದುವೆ ಆಗ್ತಾ ಇಲ್ಲ ಅಂತ ಬಯಸ್ತಾ ಇರ್ತಾರೋ ಅಂಥ ಹೆಣ್ಮಕ್ಳುಗಳು ಆ ಶಕ್ತಿಪೀಠದಲ್ಲಿ ಹೋಗಿ ಆ ತಾಯಿಯ ಹೆಸರೇಳಿ ತಾಯಿಗೆ ಬಳೆನ ಅರ್ಪಣೆ ಮಾಡಿ ಅಲ್ಲಿ ಆ ಹೆಣ್ಮಕ್ಳು ಕೈ ತುಂಬ ಬಳೆನ ಹಾಕಿಸ್ಕೊಂಡು ಅಥವಾ ಬೇರೆ 9 ಹೆಣ್ಮಕ್ಳಿಗೆ ಅಂದರೆ 9 ಮಹಿಳೆಯರಿಗೆ ನೀವು ಬಳೆಗಳನ್ನ ಹಾಕ್ಸಿ ಬರೋದ್ರಿಂದ ತಾವು ಕೂಡ ಬಳೆನ ಹಾಕಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ. ಇನ್ನು ಗಂಡ್ಮಕ್ಳು ನಾವೇನು ಮಾಡ್ಬೋದು ಅಂದರೆ ನೀವು ಕೂಡ ಬಳೆಗಳನ್ನ ದೇವಿಗೆ ಅರ್ಪಣೆ ಮಾಡ್ಬೋದು. ಅಂದರೆ ನೀವು ದುಡ್ಡು ಕೊಟ್ಟು ಬಳೆನ ಖರೀದಿಸಿ ಅದರ ಜೊತೆಗೆ ಯಥಾ ಪ್ರಕಾರ ಪೂಜೆ ಪುನಸ್ಕಾರ ಎಲ್ಲ ಮಾಡೋದಕ್ಕೆ ದೇವಿ ದರ್ಶನಕ್ಕೆ ಹೋಗೇ ಹೋಗ್ತೀರಾ, ಹೂವು ತೊಗೊಂಡೋಗ್ತೀರಾ, ಸ್ವೀಟ್ ತೊಗೊಂಡೋಗ್ತೀರಾ, ಹಣ್ಣು ಕಾಯಿ ಎಲ್ಲ ತೊಗೊಂಡೋಗ್ತೀರಾ. ಅದ್ರ ಜೊತೆ ಈ ಬಳೆನೂ ಇಟ್ಕೊಂಡೋಗಿ ಅಮ್ಮನವರಿಗೆ ಕೊಟ್ಟು ಬರಬೇಕು. ಅದಾದಮೇಲೆ ಗಂಡ್ಮಕ್ಳು ನೀವೇನು ಮಾಡಬೇಕು ಅಂತ ಅಂದರೆ ಯಾರಾದರೂ 9 ಜನ ಮಹಿಳೆಯರಿರ್ತಾರೆ, ಅಂಥವರಿಗೆ ನೀವು ದುಡ್ಡು ಕೊಟ್ಟು ಬಳೆನ ಹಾಕಿಸ್ಬೇಕು. ಅಂದರೆ ನಿಮ್ಮನೇಲಿ ಏನಾದರೂ ದೋಷಗಳಿದ್ದರೆ, ನಿಮಗೆ ಏನಾದರೂ ಮದುವೆ ವಿಷಯದಲ್ಲಿ ಕಂಟಕಗಳಿದ್ದರೆ, ಅಥವಾ ಉದ್ಯೋಗದಲ್ಲಿ ಕಂಟಕಗಳಿದ್ದರೆ, ವ್ಯಾಪಾರದಲ್ಲಿ ಕಂಟಕಗಳಿದ್ದರೆ, ಅಥವಾ ನಿಮ್ಮ ಜೀವನದಲ್ಲಿ ತುಂಬ ನೊಂದೋಗಿದ್ದೀವಿ ಅಂತ ವ್ಯಥೆ ಪಡ್ತಾ ಇದ್ದರೆ, ಅಥವಾ ನಿಮ್ಮ ಗಂಡ ನಿಮ್ಮ ಹೆಂಡತಿ ನಿಮ್ಮನ್ನು ಪ್ರೀತಿಸ್ತಿಲ್ಲ ಅಂತ ಅಂದರೆ, ಅಥವಾ ನಿಮ್ಮ ಜೀವನದಲ್ಲಿ ನೀವು ಯಾವ ಉದ್ದೇಶಕ್ಕೆ ಒದ್ದಾಡ್ತಾ ಇದ್ದೀರಾ, ಯಾವ ನೋವು ನೀವು ಅನುಭವಿಸ್ತಾ ಇದ್ದೀರಾ, ಆ ನೋವುಗಳೆಲ್ಲ ನಿವಾರಣೆ ಆಗಬೇಕು ಅಂದಾಗ ನೀವು ಆ ಕ್ಷೇತ್ರಗಳಲ್ಲಿ ಅಥವಾ ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ನವದುರ್ಗಿಯರು ಅಂದರೆ ಯಾವುದಾದರೂ ಹೆಣ್ಣು ದೇವತೆಯ ದೇವಸ್ಥಾನದ ಆವರಣದಲ್ಲಿರುವಂಥ ಮಹಿಳೆಯರಿಗೆ ನೀವು ಬಳೆನ ಹಾಕ್ಸೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇದೊಂದು ಪುಟ್ಟ ಉಪಾಯ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತಂತೆ ಸ್ನೇಹಿತರೆ. ಖಂಡಿತವಾಗ್ಲೂ ಇದರ ಉಪಯೋಗನ ಪ್ರತಿಯೊಬ್ಬರು ಪಡ್ಕೊಳ್ಳಿ. ಯಾಕಂದರೆ ನವರಾತ್ರಿ ಸಮಯದಲ್ಲಿ ಅಮ್ಮನವರು ಎಲ್ಲೆಲ್ಲಿ ಕ್ಷೇತ್ರಗಳಿರುತ್ತೋ ಆ ಕ್ಷೇತ್ರದಲ್ಲಿ ಬಂದು ನೆಲೆಸಿರ್ತಾರೆ. ಅಂಥ ಕ್ಷೇತ್ರದಲ್ಲಿ ನೆಲೆಸಿರೋಂಥ ಸಮಯದಲ್ಲಿ, ಅದರಲ್ಲೂ ನವರಾತ್ರಿ ಸಮಯದಲ್ಲಿ ಪ್ರತಿಯೊಂದು ಹೆಣ್ಣು ದೇವತೆ, ಸರಸ್ವತಿ ಆಗಿರ್ಬೋದು, ದುರ್ಗೆ ಆಗಿರ್ಬೋದು, ಕಾಳಿ ಆಗಿರ್ಬೋದು, ಎಲ್ಲ ದೇವತೆಗಳು ಆಯಾ ಕ್ಷೇತ್ರದಲ್ಲಿ ಆಯಾಯ ವಿಗ್ರಹಗಳಲ್ಲಿ ಬಂದು ನೆಲೆಸಿರ್ತಾರೆ. ಆಗ ನಾವು ನಮ್ಮ ಬೇಡಿಕೆಗಳನ್ನ ಅವರ ಮುಂದೆ ಇಟ್ಟಾಗ ಅತಿ ಶೀಘ್ರವಾಗಿ ನೆರವೇರೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತಿದ್ದೀನಿ. ತುಂಬ ಸರಳವಾದದ್ದು.
ಬಟ್ ಆದರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ದಾರೆ. ಅದರಲ್ಲೂ ನೀವು ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗಿರೋಂಥವ್ರು, ಯಾರಾದರೂ ಸುತ್ತಮುತ್ತ ಇರೋ ಅಂಥವ್ರು ಖಂಡಿತವಾಗ್ಲೂ ಆ ಕ್ಷೇತ್ರದಲ್ಲಿ ಹಾಕಿಸ್ಕೊಳ್ಳಿ. ಯಾಕಂದರೆ ದುರ್ಗಾದೇವಿಯ ಅಂಶ ಇರುತ್ತೆ, ಆ ದುರ್ಗಾದೇವಿಯ ಪಾಸಿಟಿವ್ ಎನರ್ಜಿ ಇರುತ್ತೆ. ಅದರಲ್ಲೂ ಬೆಟ್ಟದ ತಪ್ಪಲಿನಲ್ಲಿರೋವಂಥ ದೇವತೆಗಳಿಗೆ ಅದ್ಭುತವಾದ ಶಕ್ತಿ ಇರುತ್ತಂತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅಕಸ್ಮಾತು ನೀವು ಯಾವುದಾದ್ರೂ ಒಂದು ಕ್ಷೇತ್ರಕ್ಕೆ ಹೋಗಿದ್ದೀರಾ ಅಂತ ಅಂದ್ಕೊಳ್ಳಿ, ಅನ್ನಪೂರ್ಣೇಶ್ವರಿ ಕ್ಷೇತ್ರ ಇರ್ಬೋದು, ಶೃಂಗೇರಿ ಕ್ಷೇತ್ರಗಳಿರ್ಬೋದು, ಕೊಲ್ಲೂರು ಮೂಕಾಂಬಿಕೆ ಕ್ಷೇತ್ರಗಳಿರ್ಬೋದು, ಗೊರವನಹಳ್ಳಿ ಕ್ಷೇತ್ರಗಳಿರ್ಬೋದು, ಅಥವಾ ಕೊಲ್ಲಾಪುರ ಮಹಾಲಕ್ಷ್ಮಿ ಕ್ಷೇತ್ರ ಇರ್ಬೋದು. ಅಂಥ ಕ್ಷೇತ್ರಗಳಲ್ಲಿ ಅಪ್ಪಿತಪ್ಪಿ ನೀವು ಪ್ಲ್ಯಾನ್ ಮಾಡಿದ್ದು ಹೋಗಿದ್ದೆ ಆದರೆ ಅಲ್ಲಿ ನೀವು ಖಂಡಿತವಾಗ್ಲೂ ಅಮ್ಮನವರ ಕ್ಷೇತ್ರದಲ್ಲಿ ಬರಿಗೈಯಲ್ಲಿ ಬರಬೇಡಿ. ಹೆಣ್ಮಕ್ಳಿಗೆ ಮಾಂಗಲ್ಯ ದೋಷಗಳಿದ್ದರೆ ಅದೆಲ್ಲ ಹೋಗುತ್ತಂತೆ. ಅಕಸ್ಮಾತು ಗರ್ಭದಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ, ಆ ಗರ್ಭದ ಸಮಸ್ಯೆಗಳಿದ್ದು ಸಂತಾನ ಆಗ್ತಾ ಇಲ್ಲ ಅಂದರೆ, ಆ ಬಳೆಗಳನ್ನ ನಾವು ಆ ಮುತ್ತೈದೆ ಕೈಯಲ್ಲಿ, ಅಂದರೆ ಅಲ್ಲೇ ಬಳೆ ಮಾರೋಂಥ ಒಂದು ಮಹಿಳೆ ಕೈಯಿಂದ ನಾವು ಬಳೆಗಳನ್ನ ತೊಡಸ್ಕೊಂಡು ಬಂದಾಗ ನಮ್ಮಲ್ಲಿರೋಂಥ ಎಷ್ಟೋ ದೋಷಗಳು ನಿವಾರಣೆ ಆಗಿ ನಮಗೆ ಒಳ್ಳೆಯದು ಜೀವನದಲ್ಲಿ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಇದನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ತುಂಬ ಸರಳವಾದದ್ದು, ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.